ಇದ್ದೆ, ನೋಡಿದ್ರೆ ಹಾಕ್ತಾ ಇದ್ದೀನಿ.
ಶರಾವತಿ ನೀರು.
ಅಚ್ ಖಾರ ಪೌಡರ್ ಗರಂ ಸಿಹಿ ಸಿಹಿ ಆಗಿತ್ತು. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಭಾನುವಾರ. ನಾನಿಲ್ಲಿ ತಿಂಡಿ ಇವತ್ತು ರವಾ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕಡೆ ಹಾಲು ಕೂಡ ಕಾಯಿಸ್ಬಿಟ್ಟಿಟ್ಟಿದ್ದೀನಿ. ಈ ಕುರ್ತಾನ ನಾನು ಇವತ್ತೇ ಮೊದಲನೇ ಸಲ ಹಾಕೊಂಡಿರುವಂತದ್ದು, ಕಾವೇರಿ ಗಾರ್ಮೆಂಟ್ಸ್ ಅಲ್ಲಿ ತಗೊಂಡಿರೋದು. ಮತ್ತೆ ನೀವು ಕೇಳ್ತೀರಿ ಎಲ್ ತಗೊಂಡಿದ್ದು ಅಂತ, ತೋರ್ಸಿದ್ದೆ ಕೂಡ. ನಾನು ತಗೊಂಡಾಗ ತ್ರೀ ಫಿಫ್ಟಿ ರುಪೀಸ್ ಕೊಟ್ಟಿದ್ದೆ. ಇದು ತೀರಾ ಲೆಂತ್ ಇಲ್ಲ, ಸ್ವಲ್ಪ ಶಾರ್ಟ್ ಇದೆ ಅಂತ ಅನ್ಸ್ತಾ ಇತ್ತು ನನ್ಗೆ. ಹಾಗಾಗಿ ಆ ಈ ಪ್ಲಾಜೋ ಪ್ಯಾಂಟ್ ಮೇಲೆ, ಪಟಿಯಾಲ ಪ್ಯಾಂಟ್ ಮೇಲೆಲ್ಲ ಹಾಕೊಳ್ಬಹುದು. ಚೆನ್ನಾಗಿದೆ. ಅಂದ್ರೆ ಡೈಲಿ ವೇರ್ ಮಾಡೋದಕ್ಕೆಲ್ಲ ಈ ಕುರ್ತಾ ತುಂಬಾ ಚೆನ್ನಾಗಿದೆ. ಇವತ್ತು ಬಟ್ಟೆ ಯಾವ್ದು ಕೂಡ ಒಣಗಿರ್ಲಿಲ್ಲ, ಒಂದು ನಾಲ್ಕು ಡ್ರೆಸ್ಸು ಒಣಗೋದಕ್ಕೆ ಇದೆ. ಹಾಗಾಗಿ ಇವತ್ತು ಈ ಕುರ್ತಾ ಹಾಕೊಂಡಿದ್ದೆ. ಹಾಗೆ ಪಕ್ಕದಲ್ಲಿ ಟೀ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ತಿಂಡಿ ತಿನ್ಕೊಳ್ತೀನಿ. ನಿನ್ನೆ ಹೋಗಿದ್ ಕರೆಂಟು ಇನ್ನ ಕೂಡ ಬಂದೇ ಇಲ್ಲ. ನಮ್ಮನೆಯವರಿಗೆ ಮೊದ್ಲಿಗೆ ತಿಂಡಿ ಕೊಟ್ಟೆ, ಆಮೇಲೆ ನಾನು ಕೂಡ ತಿಂಡಿ ತಿನ್ಕೊಂಡೆ. ಹಕ್ಕಿ ಬಂದಿತ್ತು ಅಂತ ವಿಡಿಯೋ ಮಾಡ್ತಾ ಇದ್ದೆ, ನೋಡಿದ್ರೆ ಹಕ್ಕಿ ಹೊರಟೋಗ್ಬಿಟ್ಟಿತ್ತು.
ಕರೆಂಟ್ ಇಲ್ಲ ನಿನ್ನೆಯಿಂದ, ನಮ್ಗೆ ಕರೆಂಟ್ ಇಲ್ಲ. ಹಾಯ್ ಮಗ್ನೆ, ಮಳೆ ಹೆಂಗೆ?
ಆಯ್ತು ಕಮ್ಮ. ಮಳಿ ಶರಾವತಿ ನೀರು ಜೋರ.
ಸರ ಶರಾವತಿ ನೀರು ಪಪ್ಪ ಕಡವಲ್ಲ.
ಹ್ಮ್.
ಕಾಯಿ ಮಾಮಿ ಮೊಬೈಲ್ ಕೊಟ್ಟು ಬರ್ಲಿ ಮಗ, ಕಾವ್ಯ ಮಾಮಿ ಮೊಬೈಲ್ ಕೊಟ್ಟು ಬರ್ಲಿ.
ಹಾ
ನೀ ಕಿಟಕಿಲ್ ನೋಡ್ತೇ ಇರು. ಹಾ,
ಹಾ. ಅಲ್ಲಿ ಸ್ಕೂಲಲ್ಲಿ ಬರುತ್ತೆ.
ಸ್ಕ್ರೂ ಡ್ರೈವರ್ ಎಂತಕ್ ಮಗ?
ಸರಿ ಸರಿ ಮಾಡಿದ್ರೆ.
ಮಂಚ್ ಕೊಡ್ಲೆ.
ಹಾ.
ಹನ್ನೆರಡು ಗಂಟೆ, ಮನೆ ಒಳಗರೆಲ್ಲ ಫುಲ್ ಕತ್ಲೆ ಕತ್ಲೆ. ನಿನ್ನೆ ಹೋಗಿದ್ ಕರೆಂಟು ಇನ್ನ ಕೂಡ ಬಂದಿಲ್ಲ. ಇಲ್ಲಿ ಕರೆಂಟ್ ಲೈನ್ ಮೇಲೆ ಮರ ಬಿದ್ದಿತ್ತಂತೆ, ಹಾಗಾಗಿ ಕರೆಂಟ್ ಕಂಬ ಎಲ್ಲ ಮುರಿದು ಹೋಗಿದೆ. ಇನ್ನ ಕೂಡ ರೆಡಿ ಮಾಡಿಲ್ಲ. ನಿನ್ನೆ ಐದು ಗಂಟೆಗೆ ಹೋಗಿದ್ ಕರೆಂಟು. ನಿನ್ನೆದೇ ಸ್ವಲ್ಪ ಸಾಂಬಾರಿತ್ತು, ಕರೆಂಟ್ ಇಲ್ಲ, ಏನು ಅಡುಗೆ ಮಾಡೋದು ಅಂತ. ಇನ್ವರ್ಟರ್ ಇದೆ ನಿಜ, ಆದರೆ ನಿನ್ನೆ ಸಂಜೆ ಹೋಗಿದ್ದಲ್ವ ಕರೆಂಟು. ಇನ್ವರ್ಟರು ಹೇಳೋದಕ್ಕೆ ಬರೋದಿಲ್ಲ ಎಷ್ಟೊತ್ತಿರ್ತದೆ ಅಂತ. ಮತ್ತೆ ಮಿಕ್ಸಿಗೆಲ್ಲ ಮಸಾಲೆ ರುಬ್ಬೋದಕ್ಕೆ ಹಾಕಿದ್ರೆ ಕರೆಂಟ್ ಹೋದರೆ, ಸಾರಿ ಇನ್ವರ್ಟರ್ ಆಫ್ ಆಗೋದ್ರೆ ಕಷ್ಟ ಆಗ್ತದೆ ಅಂತ ಇವತ್ತು ನಿನ್ನೆ ಸಾಂಬಾರು ಬಿಸಿ ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ. ಸಂಜೆ ಏನಾದರೂ ಮಾಡಿದ್ರೆ ಆಯಿತು ಅಂತ ನೋಡೋಣ. ನನ್ನ ಮಗನಿಗೆ ತಿನ್ನೋದಕ್ಕೆ ಮಂಚ್ ಬೇಕಂತೆ. ತುಂಬ ಜೋರು ಮಳೆ ಬರ್ತಾ ಇದೆ. ನನ್ನ ವಾಯ್ಸು ಎಷ್ಟು ಮಟ್ಟಿಗೆ ಕೇಳಿಸ್ತಾ ಇದೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜೋರು ಮಳೆ, ತುಂಬ ಮಳೆ ಅಲ್ಲ ಮಗನೇ?
ಹಾ ಹಾ.
ಖುಷಿ ಅಲ್ಲ ಮಗ? ಹಾ.
ಆದ್ರೆ
ಪಾಪು ಅಲ್ಲಿ ಬೆಡ್ಶೀಟ್ ಎಲ್ಲ ಹಾಕಿ ಗೂಡ್ ಮಾಡ್ಕೊಂಡಿದ್ದಾನೆ, ಅಲ್ಲಿ ಕುತ್ಕೊಳ್ಬೇಕಂತೆ, ಹಾಗಾಗಿ ಡೋರ್ ಲಾಕ್ ಮಾಡಿದೆ. ಮಗ
ಮೇಲೆ ಮೇಲೆ ಬಿಚ್ಕೊಂಡು ಬಿಡ್ತಾರೆ.
ಬಿಡ್ಸೋಯ್ತೆ.
ಹ್ಮ್
ಅಯ್ಯೋ ದೇವ್ರೆ. ಹಾಯ್ ಮಗ್ನೆ,
ಹಾಯ್.
ಜೋರ್ ಮಳೆ,
ಜೂನ್ ಮಳೆ ಅಲ್ವೇ ಶರಾವತಿ ನೀರು.
ಶರಾವತಿ ನೀರ್ ಬೀಳ್ತದ್ಯೆ, ಇದು ಮಳೆ ಅಲ್ವೇ?
ಹಾ,
ಅಯ್ಯೋ ದೇವ್ರೆ.
ಮಾಲಿನ್ಯ ಶರಾವತಿ ನೀರು ಮಳೆ.
ಮಗ, ನಿಮ್ಮಲ್ಲಿ ಊಟಕ್ಕೆ ಏನ್ ಮಾಡಿದ್ರು ಇವತ್ತೆ?
ಇವತ್ತ
ಹಾ ಹ್ಮ್
ಈಗ ನಾವೊಂದು ಎಂತದ್ದು ಹೇಳ್ತೇನೆ. ಹಾ ಹಾ ಇಲ್ಲ ಆದ್ರೆ
ಹ್ಮ್ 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 ಎರಡನೇ ಕ್ಲಾಸ್ ನನ್ ಮಗ, ದೊಡ್ಡವನಾಗನ, ಹೈಟ್ ಆಗನ.
ಹಾ,
ಏನಿದು ಮಗ?
ಇದು ನನ್ನ ಮನೆ.
ನಿಮ್ಮ ನಿನ್ನೆ ಬೆಡ್ಶೀಟ್ ಎಲ್ಲ ಹಾಕ ಗೂಡ್ ಮಾಡಿದೀಯೇ? ಹಾ,
ಮುಂಡದಲ್ಲೂ ಉಡದೆ
ಮುಂಡವರಲ್ಲೂ ಮಾಡಿದೀ ಗೂಡು? ಹೂದಲ್ಲೆಲ್ಲ ಒಂದೊಂದು ಗೂಡು ಮಾಡ್ಕೊಳುದೆ.
ಮನೇಲೂ ಮಾಡ್ಕೊಂಡಿದ್ದೆ.
ಹೌದು ಮಗ. ಕೈ ಹಾ,
ಕೆಳಗೆ ಕಡೆ ಏನಿ ಅಂತದ್ದು ಮಾ ಹೇಳಿ ಮಾಡಿದಲ್ಲ.
ಎಂತ ಮಾಡಿದ್ ಮಗ?
ಫೋನ್
ಪಾಲ ಸೋಫಾ ಮೇಲೆ, ಸೋಫಾ ಮೇಲೆ ಕೆಳಗಡೆ ಗೂಡ್ ಮಾಡ್ಕೊಂಡದ್ದು ಅಲ್ಲ?
ಆ ಹಾ ಹಾ ಹಾ.
ಇವತ್ತು ಊಟಕ್ಕೆ ಮಸಾಲಾ ಎಗ್ ಬುರ್ಜಿ ಮಾಡ್ಕೊಳ್ಳೋಣ ಅಂತ ನಾನು ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸಣ್ಣ ಟೊಮೆಟೊ, ಹಾಗೇನೆ ಹಸಿಮೆಣಸಿನ್ಕಾಯಿ, ಇನ್ನ ಕರಿಬೇವು. ಈ ಕಡೆ ಪ್ಲೇಟಲ್ಲಿ ನಾನು ಅಚ್ಕಾರ ಪೌಡರ್, ಸ್ವಲ್ಪ ಗರಂ ಮಸಾಲ ಪೌಡರ್, ಧನಿಯಾ ಪೌಡರ್, ಅರಿಶಿನ ಪೌಡರ್ ಇಷ್ಟನ್ನು ಕೂಡ ತೆಗೆದುಕೊಂಡಿದ್ದೀನಿ. ಮೊದಲಿಗೆ ಒಂದು ಬಾಣ್ಲೆಗೆ ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೆ. ಹಾಗೆ ಇವಾಗ ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಇದು ಖಾರ ಬಿಡುವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಇದ್ರ ಜೊತೆನಲ್ಲೇ ನಾನು ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ತುಂಬಾ ಜನ ನಾನು ಈ ಕಡಾಯಿ ನಲ್ಲಿ ಏನಾದ್ರೂ ಮಾಡಿದಾಗ ಕೇಳ್ತಾರೆ ಎಲ್ಲಿ ತಗೊಂಡಿದ್ದು ಅಂತ. ಈ ಕಡಾಯಿ ನಾನು ನಾನ್ ವೆಜ್ ಮಾಡೋದಕ್ಕೆ ಅಂತಾನೆ ಒಂದ್ ಕಡೆ ಇಟ್ಬಿಟ್ಟಿದ್ದೀನಿ. ಈ ಕಡಾಯಿನ ನಾನು ಲೋಕಲ್ ಶಾಪಲ್ಲಿ ಖರೀದಿ ಮಾಡಿರುವಂತದ್ದು. ಇದಕ್ಕೆ ಬ್ಲ್ಯಾಕ್ ಮೆಟಲ್ ಅಂತ ಹೇಳ್ತಾರೆ ಈ ಪಾತ್ರೆಗೆ. ಈರುಳ್ಳಿ ಸಾಫ್ಟ್ ಆಗ್ತಾ ಇದ್ದ ಹಾಗೆ ನಾನು ಟೊಮೆಟೊ ಕೂಡ ಸೇರಿಸಿದ್ದೆ. ಹಾಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ಬೇಯೋದಕ್ ಬಿಟ್ಟಿದ್ದೆ, ಬೇಗನೆ ಟೊಮೆಟೊ ಎಲ್ಲ ಸಾಫ್ಟ್ ಆಗಿ ಬರ್ಲಿ ಅನ್ನೋಗೋಸ್ಕರ. ಇವಾಗ ನಾನು ಸ್ಪೈಸಸ್ ಹಾಕ್ತಾ ಇದ್ದೀನಿ. ಅಚ್ಕಾರ ಪೌಡರ್, ಗರಂ ಮಸಾಲಾ ಪೌಡರ್, ಅರಿಶಿನ ಪೌಡರ್, ಧನಿಯಾ ಪೌಡರ್ ಇಷ್ಟೇನೆ. ಇನ್ನ ಚಿಕನ್ ಮಸಾಲ ಕೂಡ ಸೇರಿಸ್ಕೊಳ್ಬಹುದು ಗರಂ ಮಸಾಲ ಇಲ್ಲ ಅಂತಂದಲ್ಲಿ. ಇವಾಗ ನಾನು ಮೊಟ್ಟೆನ ಒಡೆದು ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಮೊಟ್ಟೆ ಹಾಕಿದ್ರು ಸಾಕಾಗ್ತಾ ಇತ್ತು. ಇವತ್ತು ನಮ್ಮನೆಯವ್ರು ಒಂದ್ ಹೆಚ್ಚಿಗೆ ತಂದ್ಬಿಟ್ಟಿದ್ರು, ಹಾಗಾಗಿ ಇವತ್ತು ಐದು ಮೊಟ್ಟೆನು ಹಾಕ್ತಾ ಇದ್ದೀನಿ. ಮತ್ತೆ ಒಂದ್ ಏನಕ್ಕೆ ಇಟ್ಕೊಳ್ಳೋದು ಅಂತ ಐದು ಮೊಟ್ಟೆ ಹಾಕ್ಬಿಟ್ಟು ಎಗ್ ಬುರ್ಜಿ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಆವಾಗ ನಾನು ಟೊಮೆಟೊ ಎಲ್ಲ ಸ್ವಲ್ಪ ಬೇಗನೆ ಬೇಯ್ಲಿ ಅಂತ ಉಪ್ಪು ಹಾಕಿದ್ದೆ. ಇವಾಗ ಇನ್ನ ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಇದನ್ನ ಇವಾಗ ನಾನು ಲೈಟ್ ಆಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದ್ರೆ ಒಮ್ಮೆಲೇನೆ ಕಲ್ಸ್ಬಿಟ್ರೆ ಹ್ಮ್ ಈ ಮೊಟ್ಟೆ ತಿನ್ನೋದಕ್ಕೆ ಸಿಗೋದಿಲ್ಲ, ಫುಲ್ ಪುಡಿ ಪುಡಿ ಆಗಿ ಹೋಗತ್ತಲ್ವಾ, ಹಾಗಾಗಿ ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸಿದ್ದೀನಿ. ಕೆಲವೊಂದು ಅಚ್ಕಾರ ಪೌಡರ್, ಈ ಖಾರ ಪೌಡರು ತುಂಬಾ ಕಲರ್ಫುಲ್ ಆಗಿರತ್ತೆ, ರೆಡ್ ಕಲರ್ ಇರತ್ತೆ. ನಾನ್ ಬಳಸೋದು ಈ ಎಂ ಟಿ ಆರ್ ಅವ್ರದ್ದು, ಅಷ್ಟೊಂದು ಇದು ರೆಡ್ ಕಲರ್ ಇಲ್ಲ. ಆದ್ರೆ ಈ ಮೊಟ್ಟೆ ಪಲ್ಯ ತಿನ್ನುವಾಗ ಖಾರ ಅಂತ ಅನ್ಸ್ತಾ ಇತ್ತು, ಸ್ಪೈಸಿ ಆಗಿತ್ತು, ಕರೆಕ್ಟ್ ಆಗಿತ್ತು. ಸ್ವಲ್ಪ ಕಲರ್ಫುಲ್ ಬರುವಂತಹ ಖಾರ ಪೌಡರ್ ಅನ್ನ ನನ್ಗೆ ಹೇಳಿ ಆಯ್ತಾ ಸ್ನೇಹಿತರೆ. ನನಗೂ ಕೂಡ ಈ ಸ್ವಲ್ಪ ಕಲರ್ ಬರುವಂತಹ ಖಾರ ಪೌಡರ್ ತರಬೇಕು ಅಂತ ಆಸೆ. ಹಾಗಾಗಿ ಇನ್ನ ಏನಂತಂದ್ರೆ ಇದನ್ನ ಚೆನ್ನಾಗಿ ನಾನು ಕುಕ್ ಮಾಡ್ಕೊಂಡಿದೀನಿ. ಸಣ್ಣ ಹುರಿನಲ್ಲಿ ಬೇಯಿಸ್ಕೊಳ್ಬೇಕು. ಇದರ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು ಮೊಟ್ಟೆದು. ಅಲ್ಲಿವರೆಗೂನು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೊಟ್ಟೆ ಹಸಿ ಸ್ಮೆಲ್ ಎಲ್ಲ ಹೋಗೋವರೆಗೂನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ ನಾನು. ನಂತರ ಇಲ್ಲಿ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು, ಒಮ್ಮೆ ಟ್ರೈ ಮಾಡಿ ಆಯ್ತಾ. ಹಾಗೆ ಸಂಜೆ ಇಲ್ಲಿ ಅಮ್ಮ ಹಲಸಿನ ಹಣ್ಣು ಕಳ್ಸಿದ್ರು, ಒಂದು ಸಣ್ಣ ಪೀಸ್ನಷ್ಟು. ನಾನು ಅಕ್ಕ ಇಬ್ರುನು ಸೇರ್ಕೊಂಡು ಕಟ್ ಮಾಡ್ತಾ ಇದೀವಿ. ಈ ವರ್ಷ ನಮ್ಮನೆ ಮರಕ್ಕೆ ನಾಲ್ಕೇ ಹಲಸಿನ ಹಣ್ಣಾಗಿದ್ದಾಗಿತ್ತು. ಅದ್ರಲ್ಲಿ ಅಮ್ಮ ಒಂದು ಕಾಲ್ ಭಾಗದಷ್ಟು ಕಟ್ ಮಾಡ್ಬಿಟ್ಟು ಕಳ್ಸಿದ್ರು. ಸೈಡೆಲ್ಲ ತೆಗ್ದು ಹಾಕ್ಬಿಟ್ಟು ಮಧ್ಯದ ಒಂದು ಮೂರ್ನಾಲ್ಕು ಪೀಸನ್ನ ತೆಗೆದ್ವಿ. ಚೆನ್ನಾಗಿತ್ತು, ಸಿಹಿ ಸಿಹಿ ಆಗಿತ್ತು. ಈ ವರ್ಷ ನಾನು ಹಲಸಿನ ಹಣ್ಣು ತಿಂದಿದ್ದು ಇವತ್ತೇ, ಇನ್ನ ತಿಂದಿರ್ಲಿಲ್ಲ. ಅಮ್ಮ ಮನೆಯಿಂದ ಅಲ್ಲಿಂದ ತಂದ್ರೆ ಮಾತ್ರ, ಇಲ್ಲ ಅಂತಂದ್ರೆ ಅಲ್ಲಿ ಹೋದಾಗ ತಿನ್ಕೊಂಡ್ ಬಂದ್ರೆ ಮಾತ್ರ. ಇಲ್ಲಿ ಮಾರ್ಕೆಟ್ ಇಂದೆಲ್ಲ ನಾನ್ ದುಡ್ಡು ಕೊಟ್ಟು ತರೋದಿಲ್ಲ. ಯಾಕೆ ಅಂತ ಕೇಳೋದಾದ್ರೆ ನಮ್ಮ ಮನೆಯವ್ರು ಹಲಸಿನ ಹಣ್ಣು ತಿನ್ನೋದಿಲ್ಲ. ಹಾಗಾಗಿ ಸುಮ್ನೆ ನಮ್ಮ ಒಬ್ರಿಗೆ ಮುನ್ನೂರು ನಾಲ್ಕುನೂರು ಕೊಟ್ಟು ಏನಕ್ ತರ್ಬೇಕು ಹಲಸಿನ ಹಣ್ಣು ಅಂತ ನಾನ್ ತರೋದಿಲ್ಲ. ತುಂಬಾ ಸಿಹಿ ಆಗಿತ್ತು. ಲಾಸ್ಟ್ ಇಯರು ಒಂದು ಎಂಟತ್ತು ಹಲಸಿನಕಾಯಿ ಬಿಟ್ಟಿತ್ತು ಅಮ್ಮ ಮನೆ ಮರಕ್ಕೆ. ಈ ವರ್ಷ ನಾಲ್ಕೇ ನಾಲ್ಕು ಕಾಯಿ ಬಿಟ್ ಬಿಟ್ಬಿಟ್ಟಿದೆ. ಯಾಕೋ ಗೊತ್ತಿಲ್ಲ, ಈ ವರ್ಷ ಕಡಿಮೆ ಅಂತ ಅನ್ಸತ್ತೆ ಹಲಸಿನ ಹಣ್ಣಿನ ಬೆಳೆ. ಅಕ್ಕ ಕೂಡ ತುಂಬಾ ಇಷ್ಟ ಪಡ್ತಾರೆ ನನ್ ಹಾಗೇನೆ. ಇಬ್ರುನು ಕೂತ್ಕೊಂಡು ಕಟ್ ಮಾಡ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಹಲಸಿನ ಹೊಳೆ ಹಲಸಿನ ಹಣ್ಣಿನ ಸೊಳೆಲ್ಲ ತೆಗ್ದು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ವಿ. ಸ್ವಲ್ಪ ಇದ್ರೆ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ನಾಳೆನೂ ತಿನ್ಬಹುದು ಅಂತ. ನಾನ್ ತುಂಬಾ ದಿನದಿಂದ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ. ಈಗ ಬಂದು ರಾತ್ರಿ ಕ್ಲಿಪ್ಪಿಂಗು ಒಂಬತ್ತು ಗಂಟೆ ಒಂಬತ್ತು ಕಾಲ್ ಆಗಿತ್ತು ಅಂತ ಅನ್ಕೊಂಡಿದೀನಿ. ನಮ್ಮನೆಯವ್ರ ಶಾಪಿಂದ ಬರ್ತಾ ಇದ್ದ ಹಾಗ್ಲೇ ಮೊದ್ಲಿಗೆ ಕೂಲರ್ ಅನ್ನ ಪ್ಯಾಕ್ ಮಾಡಿ ಇಡ್ತಾ ಇದ್ದಾರೆ. ತುಂಬಾ ದಿನದಿಂದ ಹೇಳ್ತಾ ಇದ್ದೆ, ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ ರೀ, ಇದನ್ನ ಎತ್ತಿಡ್ರಿ ಅಂತ ಹೇಳ್ಬಿಟ್ಟು ಹ್ಮ್ ಎತ್ತಿಟ್ಟಿದ್ದಾಯ್ತು. ಹಾಗೆ ಗೋದ್ರೇಜ್ ಕಪಾಟನ್ನ ಸ್ವಲ್ಪ ಈ ಕಡೆ ತಿರ್ಸೋಣ ಅಂತ ಹೇಳಿದ್ದೆ. ಇವತ್ತು ಈ ಕಡೆ ಇಟ್ವಿ. ಈ ಮಿರರ್ಗೆ ಒಂದು ಪರ್ದೆ ಹಾಕ್ಬೇಕು ಅಂತ ಅನ್ಕೊಂಡಿದೀನಿ ನಾನು. ಮುಂಚೆ ಈ ತರ ಅಡ್ಡಕ್ಕೆ ಇಟ್ಟಿದ್ದಲ್ವಾ, ಇವಾಗ ಈ ಪಾಟ್ ಕಡೆ ಮುಖ ಮಾಡ್ಬಿಟ್ಟು ಇಟ್ಟಿದ್ದೀನಿ. ಆದ್ರೆ ಒಂದು ಕ್ಲಾತ್ ಹಾಕ್ತೀನಿ ಇದಕ್ಕೆ, ಹಾಗೆ ಬಿಡೋದಿಲ್ಲ. ಬಹಳಷ್ಟು ಜನ ಹೇಳ್ತಾರೆ, ನಾವು ಮಲಗ್ತೀವಿ ಅಲ್ವಾ, ಮಲಗಿದ ಪ್ರತಿಬಿಂಬ ಮಿರರ್ ಅಲ್ಲಿ ಕಾಣ್ಬಾರ್ದು, ಆರೋಗ್ಯ ಸಮಸ್ಯೆ ಆಗತ್ತೆ ಅಂತೆಲ್ಲ ಹೇಳ್ತಾರೆ. ಆ ಹಾಗಾಗಿ ಗಮ್ ಟೇಪ್ ಇರ್ಲಿಲ್ಲ ಮನೆಯಲ್ಲಿ. ನಾನು ಟ್ರೈ ಮಾಡ್ದೆ ಒಂದು ದುಪ್ಪಟ ಹಾಕಿ ಕವರ್ ಮಾಡೋಣ ನೀಟಾಗಿ ಮಿರರ್ ಅನ್ನ ಅಂತ. ಆದ್ರೆ ಗಮ್ ಟೇಪ್ ಇರ್ಲಿಲ್ಲ. ನಾಳೆ ನೋಡೋಣ ಅಂತ ನಾಳೆಗೆ ಮುಂದೂಡಿದೀನಿ ಕೆಲ್ಸನ. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.